ಹಾಯ್, ಹಲೋ, ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕೆಲವೊಂದು ಜಾಬ್ ಹೈರಿಂಗ್ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಗೆ ಹೇಳ್ಕೊಡ್ತಾ ಹೋಗ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಜಾಬ್ ಹೈರಿಂಗ್ ಪರ್ಟಿಕ್ಯುಲರ್ ಆಗಿ ಹಾಸನ ಜಿಲ್ಲೆಯಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕ ಹುದ್ದೆಗಳಲ್ಲಿ ಆನ್ಲೈನ್ ಮೂಲಕವಾಗಿ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಈ ಒಂದು ಅರ್ಜಿ ಹಾಕಲು ಬೇಕಾಗಿರುವಂತಹ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕೆ ಬೇಕಾಗುವಂತ ಮಾಹಿತಿ ಎಷ್ಟು ವಯೋಮಿತಿ ಆಗಿರ್ಬೋದು, ವಿದ್ಯಾ ಅರ್ಹತೆ ಆಗಿರ್ಬೋದು, ಯಾವಾಗ ಈ ಒಂದು ಪ್ರಾರಂಭದ ಅರ್ಜಿ ಆಹ್ವಾನ ಆಗಿದೆ ಮತ್ತೆ ಕೊನೆಯ ದಿನಾಂಕ ಎಲ್ಲದನ್ನು ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೊನೆಯವರೆಗೂ ಈ ವಿಡಿಯೋನ ನೋಡಿ. ಸೊ ಮೊದಲನೇದಾಗಿ ಈ ಒಂದು ಜಾಬ್ ಎಲ್ಲಿ ಇರೋದು ರಿಲೇಟೆಡ್ ಆಗಿ ಪರ್ಟಿಕ್ಯುಲರ್ ಆಗಿ ಯಾವ ಜಿಲ್ಲೆಯಲ್ಲಿ ಕರೆದಿದ್ದಾರೆ ಅಂತ ಹೇಳೋದಾದ್ರೆ ಹಾಸನ ಜಿಲ್ಲೆಯಲ್ಲಿ, ಅದು ನಮ್ಮ ಜಿಲ್ಲೆ ಆಗಿರುವಂತಹ ಹಾಸನ ಜಿಲ್ಲೆಯಲ್ಲಿ ಈ ಒಂದು ಜಾಬ್ ಹೈರಿಂಗ್ ಅನ್ನ ಮಾಡಲಾಗಿದೆ. ಯಾರು ಹೇಳಿರೋದು, ಯಾರು ಹೈರಿಂಗ್ ಮಾಡಿರೋದು ಅಂತ ಹೇಳೋದಾದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಈ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಎಷ್ಟು ಪೋಸ್ಟ್ ರಿಲೇಟೆಡ್ ಖಾಲಿ ಆಗಿದೆ, ಖಾಲಿ ಇರುವಂತಹ ಹುದ್ದೆಗಳು ಎಷ್ಟು ಅಂತ ಹೇಳೋದಾದ್ರೆ ಏಳ್ನೂರ ಮೂವತ್ನಾಲ್ಕು ಹುದ್ದೆಗಳು ಈ ಒಂದು ಆ ಮಹಿಳಾ ಮತ್ತು ಏನು ಕಲ್ಯಾಣ ಇಲಾಖೆ ಏನಿದೆ ಅವರು ಈ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಹೇಳಿದ್ದಾರೆ. ಯೋಚನೆ ಮಾಡಿ, ಏಳ್ನೂರ ಮೂವತ್ನಾಲ್ಕು ಪೋಸ್ಟ್ ಅಂತ ಹೇಳೋದಾದ್ರೆ it's a bigger post ಅಂತಾನೆ ಹೇಳ್ಬಹುದು. ಸೊ then ಇದಕ್ಕೆ ಬೇಕಾಗುವಂತಹ ವಯೋಮಿತಿ ಎಷ್ಟು ಅಂತ ಹೇಳೋದಾದ್ರೆ ಯಾರೆಲ್ಲ ಮಹಿಳೆಯರು ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷದ ಒಳಗಡೆ ಇದ್ದೀರಾ ನೀವು ಇದಕ್ಕೆ ಅಪ್ಲೈ ಅನ್ನ ಮಾಡಬಹುದು. ಮತ್ತೆ ಇದಕ್ಕೆ ಬೇಕಾಗುವಂತಹ ಕ್ವಾಲಿಫಿಕೇಶನ್ಸ್, ಎಜುಕೇಶನಲ್ ಕ್ವಾಲಿಫಿಕೇಶನ್ಸ್ ಅಂತ ಏನ್ ಹೇಳ್ತೀವಿ, ಎಷ್ಟಿರ್ಬೇಕು ಅಂತ ಹೇಳೋದಾದ್ರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕಂಪ್ಲೀಟ್ ಆಗಿರೋರ್ಗೆ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಇವರಿಗೆ ಆ ಒಂದು ಅಪಾಯಿಂಟ್ ಅನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಯಾವ ರೀತಿಯಾಗಿ ಮೆರಿಟ್ ಲಿಸ್ಟ್ ಅಂತ ಹೇಳೋದಾದ್ರೆ ಯಾರೆಲ್ಲ ಸ್ಕೋರ್ ಮಾಡಿರ್ತೀರಾ ನೋಡಿ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಲ್ಲಿ ಹೈಯರ್ ಪರ್ಸೆಂಟೇಜ್ ಅನ್ನ ಮಾಡಿರ್ತೀರಾ, then ತುಂಬಾ ಸ್ಕೋರ್ಸ್ ಅನ್ನ ಮಾಡಿರ್ತಾರೆ, ಏಯ್ಟಿ ಪರ್ಸೆಂಟ್ ಆಗಿರುತ್ತೆ, ನೈಂಟಿ ಪರ್ಸೆಂಟ್ ಆಗಿರುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ಆಗಿರುತ್ತಲ್ವಾ. ಸೊ ಅವರೆಲ್ಲ ಏನು ಹೈಯರ್ ಆಗಿ ಯಾರ್ದು ರ್ಯಾಂಕ್ ಲಿಸ್ಟ್ ಅಲ್ಲಿ ಅಥವಾ ಯಾರ್ದು ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ ಅವ್ರಿಗೆ ಒಂದು ಆ, ಏನ್ ಕೆಲಸ ರಿಕ್ರೂಟ್ಮೆಂಟ್ ಅನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಮತ್ತೆ ಈ ಒಂದು ಜಾಬ್ ಅಲ್ಲಿ ಎರಡ್ ರೀತಿಯಾಗಿ ಕೆಟಗರೈಸ್ಡ್ ಆಗಿ ವಿಂಗಡಿಸ್ತಾ ಹೋಗಿದ್ದಾರೆ. ಒಂದನೇದಾಗಿ ಹೇಳೋದಾದ್ರೆ ಒಂದು ಕಾರ್ಯಕರ್ತೆಯರು. ಸೊ ಕೇಳಿರ್ತೀರಾ ಕಾರ್ಯಕರ್ತರು ಯಾರಪ್ಪ ಇವರು ಕಾರ್ಯಕರ್ತರು ಅಂತ ಹೇಳೋದಾದ್ರೆ the anganwadi teachers ಅಂತ ಏನ್ ಕೇಳಿರ್ತೀರಲ್ವಾ, that anganwadi teachers is nothing but that ಕಾರ್ಯಕರ್ತೆಯರು ರೀ. ಸೊ ಈ ಒಂದು ಕಾರ್ಯಕರ್ತೆ ಪೋಸ್ಟ್ ಎಷ್ಟಿದೆ ಅಂತ ಹೇಳೋದಾದ್ರೆ ನೂರ ಅರವತ್ತೆಂಟು ಪೋಸ್ಟ್ಗಳು ಇದಕ್ಕೆ ಖಾಲಿ ಇದೆ. Then remaining jobs ಯಾರಿಗೆಲ್ಲ ಹೋಗುತ್ತೆ ಇದು ಅಂತ ಹೇಳೋದಾದ್ರೆ ಹೆಲ್ಪರ್, ಲೈಕ್ ಸಹಾಯಕಿರು ಅಂತ ಹೇಳ್ತೀವಲ್ವಾ. ಸೊ ಈ ಒಂದು ಹೆಲ್ಪರ್ ಪೋಸ್ಟ್ ಎಷ್ಟಿದೆ ಅಂತ ಹೇಳೋದಾದ್ರೆ ಐನೂರ ಅರವತ್ತಾರು ಪೋಸ್ಟ್ ಈ ಒಂದು ಹೆಲ್ಪರ್ ಪೋಸ್ಟ್ ಇದೆ. ಸೊ ಟೋಟಲ್ ಆಗಿ ನಾವು ಹೇಳೋದಾದ್ರೆ ಏಳ್ನೂರ ಮೂವತ್ನಾಲ್ಕು ಪೋಸ್ಟ್ಗಳು ಈ ಒಂದು ಹಾಸನ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಹುದ್ದೆಗಳು ಖಾಲಿ ಇದೆ. ಮತ್ತೆ ಪ್ರಾರಂಭ ಯಾವಾಗ ಆಗುತ್ತೆ, ನಾವು ಅರ್ಜಿನ ಯಾವಾಗ ಸಲ್ಲಿಸಬಹುದು, then ಯಾವಾಗ ಎಂಡಿಂಗ್ ಡೇಟ್ ಇದೆ ಅಂತ ಹೇಳೋದಾದ್ರೆ ಆಲ್ರೆಡಿ ಪ್ರಾರಂಭ ಆಗಿದೆ. ಯಾವಾಗ ಇದು ಪ್ರಾರಂಭ ಆಗಿದೆ ಅಂತ ಹೇಳೋದಾದ್ರೆ ಲೈಕ್ ಆಗಸ್ಟ್ ಎಂಟರ ಏಯ್ತ್ ಇಂದಾನೆ ಆಲ್ರೆಡಿ ಒಂದು ಅಪ್ಲಿಕೇಶನ್ಸ್ ಅನ್ನ ಆಹ್ವಾನಿಸಲಾಗಿದೆ. ಯಾವಾಗ ಕೊನೆಯ ದಿನಾಂಕ ಅಂತ ಹೇಳೋದಾದ್ರೆ ಸೆಪ್ಟೆಂಬರ್ ನಾಲ್ಕರ ಒಳಗಡೆ ನಾವು ಈ ಒಂದು ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೋದಾಗಿದೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಆಗಿದೆ, ಯಾರೆಲ್ಲ ಹಳ್ಳಿಯಲ್ಲಿ ವುಮೆನ್, ಯಾರೆಲ್ಲ ಮ್ಯಾರಿಡ್ ಆಗಿದ್ದೀರಾ ಅಥವಾ ಅನ್ಮ್ಯಾರಿಡ್ ಆಗಿದ್ದೀರಾ, ಲೈಕ್ ತುಂಬಾ ತುಂಬಾ ಒಳ್ಳೆ ಸ್ಕೋರ್ಸ್ ಅನ್ನ ಮಾಡಿರ್ತೀರಾ, ಯಾರೆಲ್ಲ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಿದೀರಾ, ಸೊ ಹಳ್ಳಿ ಕಡೆ ತಾಲೂಕ್ ಆಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ಹಾಸನ ಜಿಲ್ಲೆಯ ಸುತ್ತಮುತ್ತ ಇರುವಂತಹ ಎಲ್ಲಾ ವುಮೆನ್ಸ್ ಗಳು ಅರ್ಹರು ಮತ್ತು ಆಸಕ್ತಿ ಇರುವಂತಹ ಹುಡುಗಿರು ಮತ್ತು ಇದಕ್ಕೆ ಎಲ್ಲರೂ ಕೂಡ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೋದು. ಓಕೆ, then ಈ ರೀತಿಯಾದಂತಹ ಸಂಪೂರ್ಣ ಕೆಲವೊಂದು ಮಾಹಿತಿಗಳು ಜಾಬ್ ರಿಲೇಟೆಡ್ ಅಥವಾ ಗೌರ್ಮೆಂಟ್ ಜಾಬ್ ರಿಲೇಟೆಡ್ ಏನೆಲ್ಲ ಇರುತ್ತೆ, ಯಾವ್ದೆಲ್ಲ ಪೋಸ್ಟ್ ಬಿಡ್ತಿದ್ದಾರೆ, whether central government or the state government, ಎಲ್ಲಾ ಮಾಹಿತಿನ ನಿಮ್ಗೆ ವಿಡಿಯೋದಲ್ಲಿ ವಿಡಿಯೋ ಮೂಲಕವಾಗಿ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇದೇ ರೀತಿಯಾಗಿ ನಿಮ್ಗೆ ಹೆಚ್ಚಿನ ವಿಡಿಯೋಗಳು ಬೇಕು ಅಂತ ಹೇಳೋದಾದ್ರೆ ಲೈಕ್ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಸ್ ಅನ್ನ ಕಳಿಸ್ತಾ ಹೋಗ್ತೀವಿ. ನಿಮ್ಗೂ ಯೂಸ್ ಆಗಿರ್ಲಿ, then ನಿಮ್ಗೆ ಯೂಸ್ ಆಗಿದೆ ಅಂದ್ರೂ ಕೂಡ ಅದು ನಮ್ಮ ಇಂಟೆನ್ಷನ್ಸ್ ಆಗಿದೆ. So thank you so much for watching this video. Thank you.